IDFC ಫಸ್ಟ್ ಬ್ಯಾಂಕ್ ಕೋರಮಂಗಲದಲ್ಲಿರುವ ಬ್ಯಾಂಕಿನ ಕರ ಮತ್ತು ಏನೆಂದರೆ ಬಡ ಬಗ್ಗರಿಗೆ ಲೋನ್ ಕೊಟ್ಟು ಅವರ ರಕ್ತ ಹೀರಿ ಹಣ ಕಟ್ಟಿಸಿಕೊಳ್ಳುತ್ತಿರುವ ಲೂಟಿಕೋರರ ಬ್ಯಾಂಕ್. ಸತೀಶ್ ಎಂಬುವರಿಗೆ ಮೊಬೈಲ್ ಲೋನ್ ಕೊಟ್ಟಿದ್ದೇವೆ ಎಂದು ಧಮಕಿ ಹಾಕಿ ಹಣ ಕಟ್ಟಲಿಲ್ಲ ಎಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಎಂದು, ನಿಮ್ಮಕ್ಕನ್ನ ತಂದು ಬಿಡು ಕೊಲೆ ಮಾಡ್ತೀನಿ ಎಂದು ಇನ್ನು ಅನೇಕ ಅವಾಚ್ಯ ಶಬ್ದಗಳಿಂದ ಬೈದು ನಿಂದನೆ ಮಾಡಿರುತ್ತಾರೆ. IDFC ಬ್ಯಾಂಕ್ನ ಹೆಸರು ಹೇಳಿಕೊಂಡು ಇವರನ್ನ ಕೋರಮಂಗಲ ಪೊಲೀಸ್ ಠಾಣೆಗೆ ಕರೆದು ವಿಚಾರಿಸಿದಾಗ ನಮ್ಮೋರು ಈ ರೀತಿ ಮಾತನಾಡಲಿ ಇಲ್ಲ ಎಂದು ಸುಳ್ಳು ಹೇಳುತ್ತಾರೆ. ಈ ವಿಚಾರ ಕನ್ನಡಾಂಬೆ ಚಾಲಕರ ಸಂಘದ ಅಧ್ಯಕ್ಷರಾದ ಯೋಗೀಶ್ ಜಯರಾಮ್ ಅವರಿಗೆ ವಿಷಯ ಗೊತ್ತಾಗಿತ್ತು. ಅವರು IDFC bank ಅವರ ಹತ್ತಿರ ಫೋನ್ ಕಾಲ್ನಲ್ಲಿ ಮಾತನಾಡಿದಾಗ ಅವರನ್ನ ಸಹ ಅವಾಚ್ಯ ಶಬ್ದಗಳು, ನೀನು ಯಾವ ಕನ್ನಡಾಂಬೆಯ ಸಂಘದ ಅಧ್ಯಕ್ಷನೋ ಎಂದು ಬೈದಿದ್ದು ಫೋನ್ ರೆಕಾರ್ಡ್ನಲ್ಲಿ ಎಲ್ಲ ಉಲ್ಲೇಖ ಇದ್ದದ್ದು. ಕೋರಮಂಗಲ ಪೊಲೀಸ್ ಠಾಣೆಗೆ ದೂರು ಕೊಡುವ ಸಂದರ್ಭದಲ್ಲಿ ವಾಯ್ಸ್ ರೆಕಾರ್ಡನ್ನು ಯೋಗೀಶ್ ಪೊಲೀಸ್ ಅಧಿಕಾರಿ ಮಹೇಶ್ ಮಲ್ಲಯ್ಯ ಎಂಬುವರಿಗೆ ತೋರಿಸಿರುತ್ತಾರೆ. ಇದನ್ನ ಅರಿತ ಪೊಲೀಸ್ ಅವರು ಅವರನ್ನ ಕರೆದು ನೈತಿಕಗಿರಿ ಪೊಲೀಸಗಿರಿ ಮಾಡುವುದರಿಂದ ಈ ಕೂಡಲೇ ಎಫ್ಐಆರ್ ಮಾಡಿ ಒಳಗಡೆ ಹಾಕ್ತೀವಿ ಎಂದು ಹೇಳಿದರು. ಇದೇ ರೀತಿ ರಿಯಾಜ್ 60 ವರ್ಷದ ವಯಸ್ಸಾದ ವ್ಯಕ್ತಿಗೂ ಮತ್ತು ಅಹಮದ ಎಂಬ ವ್ಯಕ್ತಿಗೂ ಇದೇ ರೀತಿ ಕೆಟ್ಟ ಪದಗಳನ್ನು ಬಳಸಿದ್ದು ನಾವು ಖುದ್ದಾಗಿ ಮಾಧ್ಯಮದವರು ಬೈಟ್ ತೆಗೆದುಕೊಂಡಿದ್ದೇವೆ. Vedamurthy, NKS TV4 news, Dommasandra.
ತಗೊಂಡಿರೋದು 69,000, ಕಟ್ಟಿರೋದು 1,50,000 ಪೇಮೆಂಟ್ ಮಾಡಿದ್ದೀನಿ. ಇನ್ನೂ 40,000 ಪೇಮೆಂಟ್ ಮಾಡಿದ್ರೆ NOC ಕೊಡ್ತಾರಂತೆ.
ಎಷ್ಟು ಇಸ್ಕೊಂಡಿರೋದು ನೀವು?
69,300 ರೂಪಾಯಿ ಸ್ಯಾಂಕ್ಷನ್ ಆಗಿರೋದು. ಕೈಗೆ ಬಂದಿರೋದು 65,000 ಕೈಗೆ ಬಂದಿರೋದು.
ಎಷ್ಟು ತಿಂಗಳು ಕಟ್ಟಿದ್ದೀರಾ ನೀವು ಟೋಟಲು?
53 ತಿಂಗಳು ಪೇಮೆಂಟ್ ಮಾಡಿಬಿಟ್ಟಿದ್ದೀವಿ. 48 ತಿಂಗಳದು ಅದು ಇನ್ನೂ ಪೆಂಡಿಂಗ್ ಇದೆ, ಚೆಕ್ ಬೌನ್ಸಸ್ ಇದೆ, ಇದಿದೆ ಅಂತ 53 ತಿಂಗಳವರೆಗೂ ಪೇಮೆಂಟ್ ಹೋಗಿದೆ. ಆದ್ರೂ ಇವ್ರು ಏನು ಹೇಳ್ತಾರೆ, ಇನ್ನೂ 40,000 ಪೆಂಡಿಂಗ್ ಇದೆ, NOC ಬೇಕಂದ್ರೆ 40,000 ಪೇಮೆಂಟ್ ಮಾಡ್ರಿ, ಸೆಟಲ್ಮೆಂಟ್ 26,000 ಮಾಡ್ತೀವಿ ಅಂತ ಹೇಳಿದ್ರು. ನಾನು 20,000 ಒಪ್ಕೊಂಡೆ. ಫಸ್ಟ್ ಲೇಟ್ ನನಗೆ ಟ್ರಾನ್ಸಾಕ್ಷನ್ ಕೊಡ್ರಿ, ನಾನು ಎಷ್ಟೆಷ್ಟು ಪೇಮೆಂಟ್ ಮಾಡಿದ್ದೀನಿ ಅಂತ ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ನಾನೇ ಅವರೇ ನಂಗೆ ಉಲ್ಟಾ ಕೊಡಬೇಕು. ಬಂದು ಮಾತಾಡ್ರಿ ಅಂದ್ರೆ ಯಾರು ಬಂದು ಮುಂದೆ ಮಾತಾಡ್ತಾ ಇಲ್ಲ ಇವಾಗ.
ಮಾತಾಡ್ತಾ ಇಲ್ಲ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಹಮದ್.
ಅಹಮದ್. ಎಲ್ಲಿ ಸರ್ ಇರೋದು?
ಅಹಮದ್. ನಾವು MS Palya, Yelahanka ಹತ್ರ.
ಯಲಹಂಕ.